ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಉಡುಪಿಯ ಅಜೆಕಾರು ಪ್ರತಿಮಾ ಕೇಸ್ನಲ್ಲಿ ಮೇಜರ್ ಡೆವಲಪ್ಮೆಂಟ್ ಆಗಿದೆ. ಗಂಡ ಬಾಲಕೃಷ್ಣ ಪೂಜಾರಿಯನ್ನ ಸ್ಲೋ ಪಾಯ್ಸನ್ ನೀಡಿ ಮತ್ತು ಉಸಿರುಗಟ್ಟಿಸಿ ಕೊಲೆ ಮಾಡಿದ್ದಾಳೆ ಅನ್ನೋ ಆರೋಪದ ಮೇಲೆ ಜೈಲು ಪಾಲಾಗಿದ್ದ ಪ್ರತಿಮಾಗೆ ಸದ್ಯಕ್ಕೆ ಬಿಗ್ ರಿಲೀಫ್ ಸಿಕ್ಕಿದೆ. ಕಳೆದ ಏಳೆಂಟು ತಿಂಗಳಿಂದ ಜೈಲಲ್ಲಿದ್ದ ಪ್ರತಿಮಾಗೆ ಈಗ ಬಿಡುಗಡೆ ಭಾಗ್ಯ ಸಿಕ್ಕಿದೆ. ಲಾಸ್ಟ್ ಮಂತ್ ಏಪ್ರಿಲ್ನಲ್ಲಿ ಈ ಪ್ರಕರಣದ ಮತ್ತೊಬ್ಬ ಆರೋಪಿ ಎ ಟು ದಿಲೀಪ್ ಹೆಗ್ಡೆಗೆ ಹೈಕೋರ್ಟ್ ಬೇಲ್ ನೀಡಿತ್ತು. ಈಗ ಬಾಲಕೃಷ್ಣ ಪೂಜಾರಿ ಹತ್ಯೆ ಕೇಸ್ನ ಎ ಒನ್ ಆಗಿರುವ ಪ್ರತಿಮಾಗೂ ಬೇಲ್ ಸಿಕ್ಕಿದೆ. ಹೈಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಹಾಗಾದ್ರೆ ಪ್ರತಿಮಾಗೆ ಬೇಲ್ ಸಿಗೋಕೆ ಕಾರಣವಾದ ಅಂಶಗಳು ಯಾವುವು? ಜಾಮೀನಿಗೆ ವಿಧಿಸಿರುವ ಷರತ್ತುಗಳೇನು? ಜೊತೆಗೆ ಎಫ್ಎಸ್ಎಲ್ ವರದಿಯಲ್ಲಿರುವ ಅಂಶಗಳು ಹಲವು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಆ ಬಗ್ಗೆಯೂ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಕಳೆದ ಅಕ್ಟೋಬರ್ ಇಪ್ಪತ್ತಕ್ಕೆ ಉಡುಪಿಯ ಅಜೆಕಾರುವಿನಲ್ಲಿ ಬಾಲಕೃಷ್ಣ ಪೂಜಾರಿ ಎಂಬ ವ್ಯಕ್ತಿಯ ಕೊಲೆಯಾಗಿತ್ತು. ಮಧ್ಯಾಹ್ನದ ಸುಮಾರಿಗೆ ಬಾಲಕೃಷ್ಣ ತನ್ನ ಮನೆಯಲ್ಲೇ ಶವವಾಗಿದ್ದ. ಈ ಕೇಸ್ನಲ್ಲಿ ಪ್ರಮುಖ ಆರೋಪಿಯಾಗಿದ್ದು ಇದೇ ಪ್ರತಿಮಾ ಮತ್ತು ದಿಲೀಪ್ ಹೆಗ್ಡೆ. ಪ್ರತಿಮಾ ತನಗೆ ಸೋಷಿಯಲ್ ಮೀಡಿಯಾದಲ್ಲಿ ಗೆಳೆತನವಾದ ದಿಲೀಪ್ ಜೊತೆ ಸೇರ್ಕೊಂಡು ತನ್ನ ಗಂಡನನ್ನ ಕೊಂದಿದ್ದಾಳೆ ಅಂತ ಆರೋಪಿಸಲಾಗಿತ್ತು. ಈಕೆಯ ವಿರುದ್ಧ ಬಾಲಕೃಷ್ಣ ಪೂಜಾರಿಯ ಸಹೋದರ ರಾಮಕೃಷ್ಣ ajekar police station ಎಫ್ಐಆರ್ ದಾಖಲಿಸಿದ್ರು. ಜೊತೆಗೆ ಪ್ರತಿಮಾ ಅಣ್ಣ ಸಂದೀಪ್ ಕೂಡ ಪ್ರತಿಮಾ ವಿರುದ್ಧವೇ ಮಾತಾಡಿದ್ರು. ಸ್ವತಃ ಪ್ರತಿಮಾಳೆ ತನ್ನ ಗಂಡನಿಗೆ ವಿಷ ಹಾಕಿರೋ ಬಗ್ಗೆ ನನ್ನ ಬಳಿ ಹೇಳ್ಕೊಂಡಿದ್ದಾಳೆ ಅಂತ ಸಂದೀಪ್ ಆರೋಪಿಸಿದ್ರು. ಬಟ್ ಎಫ್ಎಸ್ಎಲ್ ರಿಪೋರ್ಟ್ ಬೇರೆನೆ ಕಥೆ ಹೇಳಿದೆ. ಈ ಬಗ್ಗೆ ಮುಂದೆ ಹೇಳ್ತೀವಿ. ಅದಕ್ಕೂ ಮುನ್ನ ಪ್ರತಿಮಾಗೆ ಹೇಗೆ ಬೇಲ್ ಸಿಕ್ತು ಅನ್ನೋ ಬಗ್ಗೆ ಹೇಳ್ಬಿಡ್ತೀವಿ ನೋಡಿ. ಕಳೆದ ವರ್ಷ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಪ್ರತಿಮಾ ಮತ್ತು ದಿಲೀಪ್ ವಿರುದ್ಧ ಅಜೆಕಾರು ಸ್ಟೇಷನ್ನಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಮೃತ ಬಾಲಕೃಷ್ಣ ಸಹೋದರ ರಾಮಕೃಷ್ಣ ಇವರಿಬ್ಬರೂ ಸೇರಿಕೊಂಡು ನನ್ನ ತಮ್ಮನನ್ನ ಕೊಲೆ ಮಾಡಿದ್ದಾರೆ ಅಂತ ದೂರು ನೀಡಿದ್ರು. ಇವರ ವಿರುದ್ಧ sixty one one A, one nought three, two thirty eight ಮತ್ತು R W three five B N S ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಅದರಂತೆ ಅಕ್ಟೋಬರ್ ಇಪ್ಪತ್ತೈದಕ್ಕೆ ಇಬ್ಬರನ್ನೂ ಅರೆಸ್ಟ್ ಮಾಡಲಾಗಿತ್ತು. ನಂತರ ಇಬ್ಬರನ್ನೂ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ತನಿಖೆ ನಡೆಸಿದ ಪೊಲೀಸರು ಚಾರ್ಜ್ ಶೀಟ್ ಕೂಡ ಸಲ್ಲಿಸಿದ್ರು. ಬಟ್ ನ್ಯಾಯಾಲಯದಲ್ಲಿ ಇನ್ನೂ ಟ್ರಯಲ್ ಆರಂಭವಾಗಿಲ್ಲ. ಕಳೆದ ಏಪ್ರಿಲ್ ಒಂದರಂದು ಪ್ರಕರಣದ ಆರೋಪಿ ನಂಬರ್ ಟು ದಿಲೀಪ್ಗೆ ಹೈಕೋರ್ಟ್ನಲ್ಲಿ ಬೇಲ್ ಸಿಕ್ಕಿತ್ತು. ಆದರೆ ಅದೇ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಸ್ಥಳೀಯ ಸೆಷನ್ಸ್ ನ್ಯಾಯಾಲಯ ಪ್ರತಿಮಾ ಬೇಲ್ ಅರ್ಜಿ ವಜಾಗೊಳಿಸಿತ್ತು. ಹಾಗಾಗಿ ಪ್ರತಿಮಾ ಪರ ವಕೀಲರಾದ ನಿತೀಶ್ ಕುಮಾರ್ ಶೆಟ್ಟಿ ಅವರು ಹೈಕೋರ್ಟ್ನಲ್ಲಿ ಬೇಲ್ ಅರ್ಜಿ ಹಾಕಿದ್ರು. ಈಗಾಗಲೇ ಪ್ರಕರಣದ ಎರಡನೇ ಆರೋಪಿಗೆ ಹೈಕೋರ್ಟ್ ಬೇಲ್ ಕೊಟ್ಟಿದೆ. ಎ ಒನ್ ಮತ್ತು ಎ ಟು ಮೇಲೆ ಚಾರ್ಜ್ ಶೀಟ್ನಲ್ಲಿ ಹೊರಿಸಲಾಗಿರುವ ಆರೋಪಗಳು ಐಡೆಂಟಿಕಲ್ ಇವೆ. ಅಂದ್ರೆ ಇಬ್ಬರ ಮೇಲೂ ಒಂದೇ ಥರನಾದ ಆರೋಪಗಳಿವೆ. ಮೊದಲ ಆರೋಪಿಯಾಗಿರುವ ಪ್ರತಿಮಾಗೆ ಕ್ರಿಮಿನಲ್ ಹಿನ್ನೆಲೆ ಇಲ್ಲ.
ಕಳೆದ ಏಳೆಂಟು ತಿಂಗಳಿಂದ ಜೈಲಲ್ಲಿದ್ದಾರೆ. ಈಕೆ ಮೂವತ್ಮೂರು ವರ್ಷದ ಒಬ್ಬ ಮಹಿಳೆ. ಹಾಗಾಗಿ ಇವರಿಗೆ ಬೇಲ್ ನೀಡಬೇಕು ಮತ್ತು ಬಿಎನ್ಎಸ್ನ ಸೆಕ್ಷನ್ ಫೋರ್ ಏಯ್ಟಿಯನ್ನ ಕನ್ಸಿಡರ್ ಮಾಡಿ ಪ್ರತಿಮಾಗೆ ಜಾಮೀನು ನೀಡಬೇಕು ಅಂತ ಮನವಿ ಮಾಡಿದ್ರು. ಇವರ ಮನವಿಯನ್ನ ಪುರಸ್ಕರಿಸಿದ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರು ಜೂನ್ ಆರರಂದು ಷರತ್ತುಬದ್ಧ ಜಾಮೀನು ಕೊಟ್ಟಿದ್ದಾರೆ. ಹಾಗಾದ್ರೆ ನ್ಯಾಯಾಲಯ ವಿಧಿಸಿರುವ ಕಂಡೀಷನ್ಸ್ ಏನು ಅನ್ನೋದನ್ನ ಹೇಳ್ತೀವಿ ನೋಡಿ. ಹಾಗೆ ದಿಲೀಪ್ಗೆ ಸಿಕ್ಕ ಬೇಲ್ ಬಗ್ಗೆ, ಎಫ್ಎಸ್ಎಲ್ ರಿಪೋರ್ಟ್ ಬಗ್ಗೆ ಮತ್ತು ಕೇಸ್ ಡೀಟೇಲ್ಸ್ ಹಾಗೂ ಕುಟುಂಬದವರು ಮಾತಾಡಿರೋ ಬಗ್ಗೆ ಸೆಪರೇಟ್ ವಿಡಿಯೋಗಳನ್ನ ಮಾಡಿದ್ದೀವಿ, ಅದನ್ನು ನೋಡಿ. ಲಿಂಕ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀವಿ. ಹಾಗಾದ್ರೆ ಪ್ರತಿಮಾಗೆ ಬೇಲ್ ಕೊಡುವಾಗ ನ್ಯಾಯಾಲಯ ವಿಧಿಸಿರುವ ಕಂಡೀಷನ್ಸ್ ಏನು ಅನ್ನೋದನ್ನ ಹೇಳ್ತೀವಿ ನೋಡಿ. ಆರೋಪಿ ಪ್ರತಿಮಾ ಒಂದು ಲಕ್ಷದ ಬಾಂಡ್ ಒದಗಿಸಬೇಕು ಮತ್ತು ನ್ಯಾಯಾಲಯಕ್ಕೆ ಇಬ್ಬರ ಶ್ಯೂರಿಟಿ ನೀಡಬೇಕು. ಕೇಸ್ನ ಪ್ರತಿ ಹಿಯರಿಂಗು ತಪ್ಪದೇ ಖುದ್ದು ಹಾಜರಾಗಬೇಕು. ಸೂಕ್ತ ಕಾರಣಗಳಿದ್ರೆ ನ್ಯಾಯಾಲಯದಿಂದ ವಿನಾಯಿತಿ ಪಡಿಬಹುದು. ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪ್ರಕರಣದ ಸಾಕ್ಷ್ಯಗಳ ಮೇಲೆ ಪ್ರಭಾವ ಬೀರುವಂತಿಲ್ಲ ಮತ್ತು ಸಾಕ್ಷ್ಯ ತಿರ್ಚೋ ಹಾಗಿಲ್ಲ, ನಾಶಪಡಿಸೋ ಹಾಗಿಲ್ಲ. ಫ್ಯೂಚರ್ನಲ್ಲಿ ಇದೇ ತರದ ಅಪರಾಧಗಳಲ್ಲಿ ಭಾಗಿಯಾಗುವಂತಿಲ್ಲ. ಕೋರ್ಟ್ನ ಅನುಮತಿ ಇಲ್ಲದೆ ಕೋರ್ಟ್ನ ಜುರಿಸ್ಡಿಕ್ಷನ್ ಬಿಟ್ಟು ಎಲ್ಲೂ ಹೋಗುವಂತಿಲ್ಲ. ಇದೆಲ್ಲ ಕಂಡೀಷನ್ಸ್ ಹಾಕಿ ಪ್ರತಿಮಾಗೆ ನ್ಯಾಯಾಲಯ ಬೇಲ್ ನೀಡಿದೆ. ಸದ್ಯ ಪ್ರಕರಣದ ಇಬ್ಬರೂ ಆರೋಪಿಗಳು ಫ್ರೀ ಬರ್ಡ್ ಆಗಿದ್ದಾರೆ. ಇನ್ನು ಪ್ರಕರಣದ ಟ್ರಯಲ್ ನಡೆದು ಏನ್ ತೀರ್ಪು ಬರುತ್ತೋ ನೋಡ್ಬೇಕು. ಅದಕ್ಕೆಲ್ಲ ಖಂಡಿತ ಟೈಮ್ ಅಂತೂ ಹಿಡಿಯುತ್ತೆ. ಅಲ್ಲಿವರೆಗೂ ಆರೋಪಿಗಳು ನಿರಾಳ. ಬಟ್ ಮನೆ ಮಗನನ್ನ ಕಳ್ಕೊಂಡಿರೋ ಕುಟುಂಬ ಕಂಗಾಲಾಗಿದೆ. ದುಃಖದಲ್ಲಿ ಜೀವನ ದೂಡ್ತಿದ್ದಾರೆ. ಈ ಕ್ರೈಮ್ ನಡೆದಾಗ ಪ್ರತಿಮಾ ಅಣ್ಣ ಸಂದೀಪ್ ತಂಗಿಯ ಮೇಲೆ ಆರೋಪ ಮಾಡಿದ್ರು. ತಾನು ಗಂಡನಿಗೆ ಸ್ಲೋ ಪಾಯ್ಸನ್ ಕೊಡ್ತಿರೋ ಬಗ್ಗೆ ಸ್ವತಃ ಪ್ರತಿಮಾಳೆ ಸಂದೀಪ್ ಹತ್ರ ಕನ್ಫೆಸ್ ಮಾಡಿದ್ಲು ಅಂತ ಸಂದೀಪ್ ಹೇಳಿದ್ರು. ಜೊತೆಗೆ ಆ ವಿಡಿಯೋ ಕಾನ್ವರ್ಸೇಷನ್ ಕೂಡ ರಿಲೀಸ್ ಮಾಡಿದ್ರು. ಬಟ್ ಎಫ್ ಎಸ್ ಎಲ್ ವರದಿಯಲ್ಲಿ ಬಾಲಕೃಷ್ಣ ದೇಹದಲ್ಲಿ ಯಾವುದೇ ವಿಷಕಾರಕ ಅಂಶ ಪತ್ತೆಯಾಗಿಲ್ಲ. ಅವರ ಸಾವಾಗಿರೋದು ಉಸಿರುಗಟ್ಟಿರೋದ್ರಿಂದ ಅಂತ ಹೇಳಲಾಗಿದೆ. ಹಾಗಾದ್ರೆ ಪ್ರತಿಮಾ ಯಾಕೆ ವಿಷ ಹಾಕಿದೀನಿ ಅಂತ ಅಣ್ಣನ ಹತ್ರ ಹೇಳಿದ್ಲು? ಈ ಪ್ರಶ್ನೆ ಎಲ್ಲರನ್ನ ಕಾಡ್ತಿದೆ. ವಿಷ ಎಷ್ಟೊತ್ತು ನಮ್ಮ ಬಾಡಿಯಲ್ಲಿ ಇರುತ್ತೆ? ಇದು ವಿಷದ ಸ್ವರೂಪದ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವು ವಿಷ ದೇಹದಲ್ಲಿ ಎರಡು ಮೂರು ದಿನದವರೆಗೂ ಇರಬಹುದು, ಕೆಲವು ತಿಂಗಳುಗಟ್ಟಲೆ ಇರುವ ಸಾಧ್ಯತೆಗಳು ಇವೆ. ಇನ್ನೂ ಕೆಲವು ಕೆಲವು ಗಂಟೆಗಳಲ್ಲೇ ದೇಹದಿಂದ ವಾಶ್ಔಟ್ ಆಗ್ಬಿಡಬಹುದು. ಸೊ ಹಾಗಾಗಿ ಪ್ರತಿಮಾ ವಿಷ ಹಾಕ್ತಿದ್ದು ನಿಜನೇ ಆಗಿದ್ರೆ ಬಹುಶಃ ಆ ಪಾಯ್ಸನ್ನ ತೀವ್ರತೆ ಕಡಿಮೆ ಇತ್ತಾ? ಹಾಗಾಗಿ ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ವಿಷ ಪತ್ತೆಯಾಗಿಲ್ವಾ? We don't know. ಈ ಬಗ್ಗೆ ವಿಚಾರಣೆ ನಡೆಸಿ ನ್ಯಾಯಾಲಯ ಏನ್ ತೀರ್ಪು ನೀಡುತ್ತೋ ಅದು ಕುತೂಹಲಕರ. ಹಾಗೆ ಈ F S L report case ಮೇಲೆ ಪರಿಣಾಮ ಬೀರಬಹುದು ಅಂತಾರೆ ಕೆಲವು ವಕೀಲರು. ಯಾಕಂದ್ರೆ ದಿನಾ ದಿನ ಸ್ಲೋ ಪಾಯ್ಸನ್ ಕೊಟ್ಟಿದ್ದಾಳೆ ಅನ್ನೋ ಆರೋಪ ಪುಷ್ಟೀಕರಿಸೋಕೆ ಬೇರೆ ಯಾವ ಸಾಕ್ಷ್ಯಗಳಿವೆ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಜೊತೆಗೆ ಉಸಿರುಗಟ್ಟಿರೋದ್ರಿಂದ ಸಾವಾಗಿದೆ ಅನ್ನೋದಾದ್ರೆ ಇವರಿಬ್ಬರೇ ಉಸಿರುಗಟ್ಟಿಸಿ ಕೊಲೆ ಮಾಡಿದ್ರು ಅನ್ನೋ ಆರೋಪ ದೃಢಪಡಿಸೋಕೆ ಪೊಲೀಸರು ಏನ್ ಸಾಕ್ಷ್ಯಗಳನ್ನ ಕೊಡ್ತಾರೆ ನೋಡ್ಬೇಕು. ಒಟ್ನಲ್ಲಿ ಕೇಸ್ ಅಂತೂ ಇಂಟ್ರೆಸ್ಟಿಂಗ್ ಆಗಿದೆ. ಅಟ್ the same time ಆ ಪುಟ್ಟ ಮಕ್ಕಳನ್ನ ನೆನೆಸ್ಕೊಂಡ್ರೆ ಕರುಳು ಚುರುಕ್ ಅನ್ಸುತ್ತೆ.
ಅಪ್ಪನನ್ನ ತನ್ನ ಸರ್ವಸ್ವ ಅಂದ್ಕೊಂಡಿದ್ದ ಇಬ್ಬರು ಮುಗ್ಧ ಮಕ್ಕಳು ಪಪ್ಪ ಎಲ್ಲಿ ಅಮ್ಮ, ಪಪ್ಪನಿಗೆ ಏನಾಯ್ತಮ್ಮ, ಅವ್ರು ಎಲ್ಲಿದ್ದಾರೆ, ಯಾವಾಗ ಬರ್ತಾರೆ ಅಂತ ಕೇಳಿದ್ರೆ ಪ್ರತಿಮಾ ಏನು ಉತ್ತರ ಕೊಡ್ತಾಳೋ. ಪ್ರತಿಮಾ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.